ತುಳಸಿ ದೇವಿ ನಿಮ್ಮ ಮನೆಯ ಮುಂದೆ ಇದ್ದರೆ ನೀವು ಅಪಾಯಗಳಿಂದ ದೂರವಿದ್ದಂತೆಯೇ ಸರಿ. ಹೌದು ವೀಕ್ಷಕರೇ, ತುಳಸಿ ದೇವಿಯ ಮಹತ್ವವೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತುಳಸಿಯನ್ನು ಲಕ್ಷ್ಮೀ ದೇವಿಯ ಸಂಕೇತ ಅಂತ ಪರಿಗಣಿಸಲಾಗಿದೆ. ಮನೆಯ ಅಂಗಳದಲ್ಲಿ ತುಳಸಿಯನ್ನು ಇಡುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಯಾವ ಮನೆಯಲ್ಲಿ ತುಳಸಿ ಇರುತ್ತಾಳೋ ಆ ಮನೆಯಲ್ಲಿ ಸದಾಕಾಲ ಸುಖ ಸಮೃದ್ಧಿ ನೆಲೆಸಿರುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೂ ಹಿಂದೂ ಧರ್ಮದ ಹೆಚ್ಚಿನ ಪೂಜೆ ಪುನಸ್ಕಾರಗಳಲ್ಲಿ ತುಳಸಿ ದಳಗಳನ್ನು ಬಳಸಲಾಗುತ್ತೆ. ಅದರಲ್ಲೂ ವಿಷ್ಣುವಿನ ಪೂಜೆಯಲ್ಲಿ ತುಳಸಿ ಇಲ್ಲದೆ ಪೂಜೆಯು ಅಪೂರ್ಣ ಅಂತಲೇ ಹೇಳಲಾಗುತ್ತೆ. ಹೆಚ್ಚಾಗಿ ನಾವು ರಾಮ ಮತ್ತು ಶ್ಯಾಮ ತುಳಸಿ ಎನ್ನುವ ಎರಡು ವಿಧದ ತುಳಸಿಯನ್ನು ನೋಡಿರ್ತೀವಿ. ಆದರೆ ತುಳಸಿಯಲ್ಲಿ ಅನೇಕ ವಿಧಗಳಿವೆ ಹಾಗೂ ಈ ಎಲ್ಲ ವಿಧಗಳ ತುಳಸಿಯು ತಮ್ಮದೇ ಆದ ಮಹತ್ವವನ್ನು ಹೊಂದಿದೆ. ತುಳಸಿಯಲ್ಲಿ ಒಟ್ಟು 5 ವಿಧಗಳಿವೆ. ಶ್ಯಾಮ ತುಳಸಿ, ರಾಮ ತುಳಸಿ, ಶ್ವೇತ ತುಳಸಿ, ವನ ತುಳಸಿ, ನಿಂಬೆ ತುಳಸಿ. ಆದರೆ ಸಾಮಾನ್ಯವಾಗಿ ನಾವು ಬಿಳಿ ತುಳಸಿ ಅಥವಾ ಕಪ್ಪು ತುಳಸಿ ಎಂಬುದನ್ನು ಕೇಳಿರ್ತೀವಿ. ಶ್ಯಾಮ ತುಳಸಿ ಎಲೆಗಳು ಆಳವಾದ ನೇರಳೆ ಬಣ್ಣವನ್ನು ಹೊಂದಿರುತ್ತೆ. ಅದಕ್ಕಾಗಿ ಇದನ್ನು ಶ್ಯಾಮ ತುಳಸಿ ಅಂತ ಕರೆಯಲಾಗುತ್ತೆ. ತುಳಸಿಯ ಕಪ್ಪು ಬಣ್ಣದಿಂದಾಗಿ ಅದು ಶ್ರೀಕೃಷ್ಣನಿಗೆ ತುಂಬ ಪ್ರಿಯವಾಗಿದೆ ಅಂತ ಹೇಳಲಾಗುತ್ತೆ. ರಾಮ ತುಳಸಿ ಹಸಿರು ಬಣ್ಣದಲ್ಲಿರುತ್ತೆ. ಅಲ್ಲದೆ ಈ ತುಳಸಿ ಭಗವಾನ್ ರಾಮನಿಗೆ ತುಂಬ ಪ್ರಿಯವಾದಂಥ ತುಳಸಿಯಾಗಿರುತ್ತೆ. ಈ ತುಳಸಿಯನ್ನು ಮನೆಯಲ್ಲಿ ನೀಡೋದು ತುಂಬ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಯಾವ ಮನೆಯಲ್ಲಿ ಈ ತುಳಸಿಯನ್ನು ನೆಡುತ್ತಾರೋ ಆ ಮನೆ ಅಭಿವೃದ್ಧಿಯನ್ನು ಹೊಂದುತ್ತೆ. ಇನ್ನು ತುಳಸಿ ಗಿಡವನ್ನು ವಾಸ್ತು ಪ್ರಕಾರ ಮನೆಯ ಬಾಗಿಲ ಬಲಭಾಗ ಇಡಬೇಕು. ಇನ್ನು ಶ್ವೇತ ತುಳಸಿ ಅಥವಾ ಬಿಳಿ ತುಳಸಿಯನ್ನು ವಿಷ್ಣು ತುಳಸಿ ಅಂತ ಕರೆಯಲಾಗುತ್ತೆ. ಬಿಳಿ ಬಣ್ಣದ ಈ ತುಳಸಿಯಲ್ಲಿ ನಾವು ಹೂಗಳನ್ನು ನೋಡಬಹುದು. ಈ ಕಾರಣಕ್ಕಾಗಿ ಇದನ್ನು ಬಿಳಿ ತುಳಸಿ ಅಂತ ಕರೆಯಲಾಗುತ್ತೆ. ಇದರಲ್ಲಿ ಎಲೆ ಕಡಿಮೆ, ಹೂವು ಹೆಚ್ಚು. ಇದನ್ನು ಪೂಜೆಗಳಲ್ಲಿ ಬಳಸೋದು ವಿಶಿಷ್ಟ. ವನ ತುಳಸಿ ಮತ್ತು ನಿಂಬೆ ತುಳಸಿ. ವನ ತುಳಸಿಯನ್ನು ಅರಣ್ಯ ತುಳಸಿ ಅಂತ ಕರೆಯಲಾಗುತ್ತೆ. ಇದರ ಎಲೆಗಳು ದಟ್ಟವಾಗಿರುತ್ತೆ. ಮತ್ತೊಂದೆಡೆ ನಿಂಬೆ ತುಳಸಿ ಬಗ್ಗೆ ಹೇಳೋದಾದರೆ ಈ ಪವಿತ್ರ ತುಳಸಿ ಗಿಡದ ಎಲೆಗಳು ನೋಡಲು ನಿಂಬೆ ಗಿಡದ ಎಲೆಗಳಂತೆ ಇರುತ್ತೆ. ಇದನ್ನು ಪ್ರಹ್ಲಾದ ತುಳಸಿ ಅಂತ ಕರೆಯಲಾಗುತ್ತೆ. ಇನ್ನು ತುಳಸಿಯಿಂದ ಏನೆಲ್ಲ ಪರಿಹಾರಗಳಾಗುತ್ತೆ ಅಂತ ನೋಡೋದಾದರೆ, ಒಣಗಿದ ತುಳಸಿ ಎಲೆಗಳಿಂದ ಸ್ನಾನ ಮಾಡೋದ್ರಿಂದ ದೇಹದಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಸೋದಿಲ್ಲ. ಒಣ ತುಳಸಿ ಎಲೆಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಹಣ ಇರಿಸುವ ಸ್ಥಳದಲ್ಲಿ ಇಟ್ಟರೆ ಲಕ್ಷ್ಮೀ ದೇವಿಯ ಅನುಗ್ರಹ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ತುಳಸಿ ಎಲೆಗಳನ್ನು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅಂಗಡಿ ಅಥವಾ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಇಟ್ಕೊಂಡ್ರೆ ಪ್ರಗತಿಯನ್ನು ಸಾಧಿಸಬಹುದು. ನೋಡಿದ್ರಲ್ಲ ವೀಕ್ಷಕರೇ, ನಾವು ದಿನನಿತ್ಯ ನೋಡುವಂಥ ತುಳಸಿಯಲ್ಲಿ ಏನೆಲ್ಲ ಇದೆ ಎಂಬುದನ್ನು. ತುಳಸಿ ಬಗ್ಗೆ ನಿಮಗೆಷ್ಟು ಗೊತ್ತು? ನೀವು ಕೂಡ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.